Hi friends, welcome to Atte Sose Cooking Vlogs. ಇವತ್ತು ಮನೇಲೇ ಸಿಂಪಲಾಗಿ ಬ್ರೆಡ್ ಪಿಜ್ಜಾ ಹೇಗೆ ಮಾಡೋದು ನೋಡೋಣ ಬನ್ನಿ. ಬ್ರೆಡ್ ಪಿಜ್ಜಾಗೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಸ್ವಲ್ಪ ಕಾರ್ನ್ ತೊಗೊಳ್ಳಿ, ಸ್ವಲ್ಪ ಈರುಳ್ಳಿ ತೊಗೊಳ್ಳಿ, ನಿಮ್ಗೆ ಎಷ್ಟು ಬೇಕು ಈರುಳ್ಳಿ ಅಷ್ಟು. ಮತ್ತು ಪಿಜ್ಜಾ ಸಾಸ್ ತೊಗೊಳ್ಳಿ ಸ್ವಲ್ಪ, ಟೊಮೆಟೊ ಕೆಚಪ್, ಚಿಲ್ಲಿ ಫ್ಲೇಕ್ಸ್ ಮತ್ತು ಕ್ಯಾಪ್ಸಿಕಮ್, ಟೂ ಸ್ಲೈಸ್ ಚೀಸ್ ತೊಗೊಂಡಿದ್ದೀವಿ. ನೆಕ್ಸ್ಟ್ ಹೇಗೆ ಮಾಡೋಣ ನೋಡೋಣ ಬನ್ನಿ. ಒಂದು ಪ್ಲೇಟ್ ಮೇಲೆ ಬಟರ್ ಪೇಪರ್ ಇಟ್ಟು ಬ್ರೆಡ್ ಇಟ್ಕೋತಾ ಇದ್ದೀನಿ. ನಾವು ನಾಲ್ಕು ಪೀಸಷ್ಟು ಬ್ರೆಡ್ಡು ಇಟ್ಕೊಂಡು ಅದನ್ನು ಸ್ವಲ್ಪ ನೀರನ್ನು ಹಾಕ್ಕೊಂಡು ಸ್ವಲ್ಪ ಅಂಟಿಸ್ಕೊಳ್ಳಿ ಅದನ್ನು ನೀಟಾಗಿ, ಹೊರಗಡೆ ಬರದೇ ಇರೋ ಹಾಗೆ. ಅಂಟಿಸ್ಕೊಂಡಾದ್ಮೇಲೆ ಟೊಮೆಟೊ ಕೆಚಪ್ ಹಾಕ್ಬಿಟ್ಟು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ನೀವು ತಿನ್ನಬೇಕಾದ್ರೆ ನಿಮ್ಗೆ ಇನ್ನೂ ತುಂಬ ಚೆನ್ನಾಗಿ ಸಿಗುತ್ತೆ. ಸ್ವಲ್ಪ ಜಾಸ್ತಿ ಬೇಕಾದರೂ ಹಾಕೋಬೋದು, ನಿಮಗೆ ಇಷ್ಟ ಆದಷ್ಟು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ತುಂಬ ತಿನ್ನೋಕ್ಕೆ. ತಿನ್ನಬೇಕಾದ್ರೆ ಅದು ಬ್ರೆಡ್ ಮೇಲೆಲ್ಲ ಚೆನ್ನಾಗಿ ಸ್ಪ್ರೆಡ್ ಮಾಡಿಕೊಂಡು ಇಟ್ಕೊಳ್ಳಿ ಅದನ್ನು ನೀಟಾಗಿ. ಸ್ಪ್ರೆಡ್ ಮಾಡಾದಮೇಲೆ ಚೀಸ್ ಹಾಕ್ಕೊಳ್ಳಿ. ಚೀಸ್ ಜಾ ನಿಮಗೆ ಕಡಿಮೆ ಬೇಕು ಅಂದರೆ ಕಡಿಮೆ ಹಾಕ್ಕೋಬೋದು. ನಮಗೆ ಚೀಸ್ ಜಾಸ್ತಿ ಇದ್ದಷ್ಟು ತುಂಬ ಇಷ್ಟ ಆಗುತ್ತೆ ನಮಗೆ ತಿನ್ನೋಕ್ಕೆ ಅಂತ ಅನ್ನೋದಾದರೆ ಜಾಸ್ತಿ ಹಾಕ್ಕೊಳ್ಳಿ ನೀವು. ನಂಗೆ ಸ್ವಲ್ಪ ಕಡಿಮೆ ಸಾಕು ಅನ್ನಿಸ್ತು, ಅದಕ್ಕೆ ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ನಿಮಗೆ ಬೇಕು ಅಂದರೆ ನೀವು ಜಾಸ್ತಿ ಹಾಕ್ಕೋಬೋದು ಅದನ್ನು. ಟಾಪ್ ಲೇಯರ್ ಬ್ರೆಡ್ ಇಟ್ಕೊಳ್ಳಿ, ಅದನ್ನು ಅಷ್ಟೇ ಸ್ವಲ್ಪ ನೀರು ಹಾಕ್ಕೊಂಡು ಸ್ವಲ್ಪ ಅಂಟಿಸ್ಕೊಂಡು ಇಟ್ಕೊಳ್ಳಿ. ಅದು ಫುಲ್ಲು ಆರು ನಾಲ್ಕು ಬ್ರೆಡ್ಗೂ ಫುಲ್ಲು ನೀಟಾಗಿ ಕೂತ್ಕೋಬೇಕು, ಅದು ಅಷ್ಟು ನೀಟಾಗಿ ಇಟ್ಕೊಳ್ಳಿ ಅದನ್ನು. ಲೇಯರೆಲ್ಲ ಕೂರಿಸ್ಕೊಂಡಾದ್ಮೇಲೆ ಪಿಜ್ಜಾ ಸಾಸ್ ಹಾಕ್ಕೊಳ್ಳಿ ಅದಕ್ಕೆ. ಪಿಜ್ಜಾ ಸಾಸನ್ನು ಅಷ್ಟೇ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಬ್ರೆಡ್ ಮೇಲೆಲ್ಲ ನೀಟಾಗಿ ಸ್ಪ್ರೆಡ್ ಆಗಬೇಕು ಎಲ್ಲ ಕಡೆಗೂ, ಆ ಥರ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಅದು ಅಷ್ಟೇ ತಿನ್ಬೇಕಾದ್ರೆ ತುಂಬ ಚೆನ್ನಾಗಿ ಸಿಗುತ್ತೆ. ಅದನ್ನು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆನೂ. ಪಿಜ್ಜಾ ಸಾಸ್ ಎಲ್ಲ ಸ್ಪ್ರೆಡ್ ಮಾಡಾಗಿದೆ ಫ್ರೆಂಡ್ಸ್. ಸ್ಪ್ರೆಡ್ ಮಾಡಾದಮೇಲೆ ನೀವೀಗ ಚೀಸ್ ಹಾಕ್ಕೊಳ್ಳಿ. ಚೀಸ್ ನೀಟಾಗಿ ಎಲ್ಲ ಕಡೆಗೂ ಸ್ಪ್ರೆಡ್ ಆಗೋ ಥರ ಚೀಸ್ನ ನೀಟಾಗಿ ಹಾಕ್ಕೊಳ್ಳಿ ನೀವು. ನೀಟಾಗಿ ಹಾಕ್ಕೊಂಡಾದ್ಮೇಲೆ ನಾನು ನನಗೆ ಕಡಿಮೆ ಬೇಕು ಅನಿಸುತ್ತೆ, ನಾನು ಕಡಿಮೆ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಇನ್ನೂ ಜಾಸ್ತಿ ಬೇಕಣಪ್ಪ, ನಮ್ಗೆ ಸಾಕಾಗಿಲ್ಲ ಇದು ಅಂದರೆ ನೀವು ಇನ್ನೊಂದು ಸ್ವಲ್ಪ ಜಾಸ್ತಿ ಹಾಕ್ಕೊಂಡೇ ಮಾಡ್ಕೋಬೋದು, ಏನು ತೊಂದರೆ ಇಲ್ಲ, ಚೆನ್ನಾಗಿರುತ್ತೆ ಅದನ್ನು ತಿಂದ್ರೆ ತಿನ್ನೋಕ್ಕೆ. ಎಲ್ಲ ಕಡೆ ನೀಟಾಗಿ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ಸ್ಪ್ರೆಡ್ ಮಾಡ್ಕೊಂಡಾದಮೇಲೆ ನಾನು ಕಟ್ ಮಾಡ್ಕೊಂಡಿರೋಂಥ ಕ್ಯಾಪ್ಸಿಕಮ್ ಹಾಕೋತಾ ಇದ್ದೀನಿ. ರೆಡ್ ಆ್ಯಂಡ್ ಗ್ರೀನ್ ಕ್ಯಾಪ್ಸಿಕಮ್ ತೊಗೊಂಡು ಹಾಕೋತಾ ಇದ್ದೀನಿ. ಎಲ್ಲ ಕಡೆಗೂ ಅದನ್ನು ಕ್ಯಾಪ್ಸಿಕಮ್ನ ಹಾಕೊಳ್ಳಿ ನೀಟಾಗಿ. ಹಾಕೊಂಡಾದಮೇಲೆ ಈಗ ಆನಿಯನ್ ಹಾಕೋತಾ ಇದ್ದೀನಿ. ರೌಂಡು ಕಟ್ ಮಾಡಿಬಿಟ್ಟು ಹಾಕೋತಾ ಇದ್ದೀನಿ ಅದನ್ನು ನೀ ಅದನ್ನು ಎಲ್ಲ ಕಡೆಗೂ ಹಾಕ್ಕೊಳ್ಳಿ. ಅದು ತಿನ್ಬೇಕಾದ್ರೆ ಸಿಕ್ಕಿದಾಗ ತುಂಬ ಚೆನ್ನಾಗಿರುತ್ತೆ. ಅದನ್ನು ಎಲ್ಲ ಕಡೆಗೂ ಹಾಕ್ಕೊಳ್ಳಿ. ಇವಾಗ ಕಾರ್ನ್ ಹಾಕ್ಕೊಳ್ಳಿ. ಕಾರ್ನು ಕೂಡ ಎಲ್ಲ ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಒಂದು ಸಲ ಬೇಯಿಸ್ಕೊಂಡು ಹಾಕ್ಕೊಳ್ಳಿ. ನಾನು ಒಂದು ಸಲ ಬೇಯಿಸಿ ಹಾಕಿದ್ದು ಹಾಕಿದ್ದೀನಿ ಇಲ್ಲಿಗೆ. ಅದನ್ನು ಕೂಡ ಫುಲ್ಲು ಸ್ಪ್ರೆಡ್ ಮಾಡ್ಕೊಳ್ಳಿ ಎಲ್ಲ ಕಡೆಗೂ. ನೆಕ್ಸ್ಟು ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಳ್ಳಿ. ಅದನ್ನು ಎಲ್ಲ ಕಡೆಯೂ ಸ್ಪ್ರೆಡ್ ಮಾಡ್ಕೊಳ್ಳಿ ನೀಟಾಗಿ. ಅದು ಸ್ಪ್ರೆಡ್ ಮಾಡಾದಮೇಲೆ ಈಗ ಎಲ್ಲ ರೆಡಿ ಆದಮೇಲೆ ಓವೆನಲ್ಲಿ ಕನ್ವೆನ್ಷನ್ ಮೋಡ್ಗಿಟ್ಟು ಒನ್ ಏಯ್ಟಿ ಡಿಗ್ರಿ ಸೆಲ್ಸಿಯಸಲ್ಲಿ ಎಂಟರಿಂದ ಹತ್ತು ನಿಮಿಷ ಕುಕ್ ಮಾಡ್ಕೊಳ್ಳಿ. ನಮ್ಮ ಹತ್ರ ಓವೆನ್ ಇಲ್ಲ ಅಂತ ಅನ್ನೋರು ನೀವು ಪಾನಲ್ಲಿಟ್ಟು ಅದರಿಂದ ಏಳರಿಂದ ಐದರಿಂದ ಆರು ನಿಮಿಷ ಕುಕ್ ಮಾಡ್ಕೋಬೋದು. ಅದರಲ್ಲೂ ಸಾಕು ಅಷ್ಟು ಕುಕ್ ಮಾಡ್ಕೊಳ್ಳೋದು. ಓವೆನ್ ಸ್ಟಾಪ್ ಆಗಿದೆ. ಇವಾಗ ಪಿಜ್ಜಾ ರೆಡಿಯಾಗಿದೆ. ತುಂಬಾ ಚೆನ್ನಾಗಿ ಕುಕ್ ಆಗಿದೆ ಫ್ರೆಂಡ್ಸ್. ಈಗ ಅದು ತುಂಬಾ ಚೆನ್ನಾಗಾಗಿದೆ. ನೋಡೋಕ್ಕೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದೆ ಅದು. ಪಿಜ್ಜಾ ರೆಡಿಯಾಗಿದೆ. ಹೇಗೆ ಬಂತು ಅಂತ ತೋರಿಸ್ತೀನಿ. ತಿನ್ನೋಕ್ಕೂ ತುಂಬ ಚೆನ್ನಾಗಿತ್ತು. ಮಕ್ಳಿಗೆ ಮಾಡಿಕೊಟ್ರೆ ತುಂಬ ಇಷ್ಟಪಟ್ಟು ತಿಂತಾರೆ. ನನ್ನ ಮಗನೂ ಕೂಡ ತುಂಬ ಇಷ್ಟಪಟ್ಟು ತಿಂದ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಇನ್ನೂ ಹೆಚ್ಚಿನ ವೀಡಿಯೋಗಳಿಗಾಗಿ ನನ್ನ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thanks for watching.
ತಿನ್ನು, ತಿಂತ ಹೇಳು.
Perfect.